करीम, इन हथियार को हमारा लोग को पहुंचाने का काम तुम्हारा है। ये हमारा पहला निशाना है। हमारा प्लान किसी हालत में छूटना नहीं। हमारा काम खत्म होने के बाद हम सब इधर मिलते हैं और इधर से निकलते हैं।
यही है ITPL।
Hello, police control room.
Sir, urgent ಆಗಿ ನಿಮ್ಮ ಪೊಲೀಸ್ ಫೋರ್ಸ್ ಸಮೇತ 8ನೇ ಮೈಲಿರೋ ಹಳೆ ಗೋಡನ್ಗೆ ಬನ್ನಿ ಸರ್.
ಏನಕ್ರಿ?
ಟೆರರಿಸ್ಟ್ ಅಲ್ಲಿ ಬಚ್ಚಿಕೊಂಡಿದ್ದಾರೆ ಸರ್.
ಟೆರರಿಸ್ಟಾ?
ಹೌದು ಸರ್, ನಮ್ಮ ಬೆಂಗಳೂರಲ್ಲಿರೋ IT ಪಾರ್ಕ್ಗೆ ಬಾಂಬ್ ಇಡೋಕೆ ಸ್ಕೆಚ್ ಹಾಕ್ತಿದ್ದಾರೆ.
ಅದು ನಿಮ್ಗೆ ಯಾಕೆ ಗೊತ್ತಾಯ್ತು?
ಸರ್, ಅದನ್ನೆಲ್ಲ ಹೇಳಕ್ಕೆ ಟೈಮ್ ಇಲ್ಲ, ಬೇಗ ಬನ್ನಿ ನೀವು.
ಅದು ಸರಿ, ನಾವು ಬರ್ತೀವಿ, ನೀವ್ ಯಾರು ಹೇಳ್ರಿ?
Mahender, Balu Mahender, Satyavahini paper reporter.
ಎಲ್ಲರಿಗೂ ನಮಸ್ಕಾರ. ದಕ್ಷಿಣ ಭಾರತದ ಪತ್ರಕರ್ತರ ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ ಸುಸ್ವಾಗತ. ತಮ್ಮ ಜೀವದ ಬಗ್ಗೆ ಏನು ಯೋಚಿಸದೆ ಉಗ್ರಗಾಮಿಗಳ ಹೈಡೌಟ್ಗೆ ನುಗ್ಗಿ ದೊಡ್ಡ ವ್ಯವಸ್ಥಿತ ಜಾಲವನ್ನೇ ಬಯಲಿಗೆಳೆದ ವ್ಯಕ್ತಿ ನಮ್ಮ ಬಾಲು ಮಹೇಂದರ್.
ನಾನೇ ನಾನೇ.
ಇಂತಹ ಸಾಹಸ ಮಾಡಿರೋ ನಮ್ಮ ಕನ್ನಡದ ರಿಪೋರ್ಟರ್ ಬಾಲುರವರಿಗೆ ವರ್ಷದ ಅತ್ಯುತ್ತಮ ಪತ್ರಕರ್ತ ಪ್ರಶಸ್ತಿಯನ್ನು ದಕ್ಷಿಣ ಭಾರತದ ಪತ್ರಕರ್ತರ ಸಂಘದ ವತಿಯಿಂದ ನೀಡಲಾಗುತ್ತಿದೆ.
ಯಾ, ಎಸ್,
ಇಂದಿನ ಮುಖ್ಯ ಅತಿಥಿಗಳಾದ ಕರ್ನಾಟಕದ ಪೊಲೀಸ್ ಕಮಿಷನರ್ ಶ್ರೀ ಮಹೇಶ್ ರವರು ಬಾಲು ಮಹೇಂದರ್ ಅವರಿಗೆ ಈ ಪ್ರಶಸ್ತಿಯನ್ನು ನೀಡಿ ಗೌರವಿಸಬೇಕು ಎಂದು ಕೇಳಿಕೊಳ್ಳುತ್ತೇವೆ.
ನಾನೇ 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 Balu. Yeah, thank you. Yeah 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 yeah, beautiful. Yes, yeah,
Balu, very good, congrats.
thank you sir.
My dear media friends, ladies and gentlemen, ಇವತ್ತು ನನಗೆ ಒಂದು ರೀತಿಯಲ್ಲಿ ಸಂತೋಷ, ಮತ್ತೊಂದು ರೀತಿಯಲ್ಲಿ ನಾಚಿಕೆ ಕೂಡ ಆಗ್ತಾ ಇದೆ. ಸಂತೋಷ ಯಾಕಪ್ಪ ಅಂದ್ರೆ, ಜಗತ್ತಿನಲ್ಲಿ ಯಾರೂ ಮಾಡಕ್ಕಾಗದೇ ಇರುವಂತಹ ಸಾಹಸ ಕಾರ್ಯವನ್ನ ಇವತ್ತು ನಮ್ಮ ಹೆಮ್ಮೆಯ ಕನ್ನಡದ ಹುಡುಗ ಮಾಡಿದ್ದಾನೆ. ನಾಚಿಕೆ ಯಾಕಪ್ಪ ಅಂದ್ರೆ, ನಮ್ಮ ಕರ್ನಾಟಕ ಪೊಲೀಸ್ ಎಷ್ಟೇ strong ಇದ್ರೂ ಕೂಡ ನಮ್ಮಗಳ ಮಧ್ಯೆನೆ ತರಾನೇ ನಮ್ಮಂತೆ ವೇಷಭೂಷಣಗಳನ್ನು ಧರಿಸಿದ್ದ ಉಗ್ರಗಾಮಿಗಳನ್ನ ಉರ್ಸೋದ್ರಲ್ಲಿ ಎಡವಿದ್ದು.
Hello, ಹಾ ಸರ್, ರವಿ ಬೆಳಗೆರೆ ಅವರಾ? ಅಯ್ಯೋ, thank you very much sir, thank you very much. ಅಯ್ಯಯ್ಯೋ ಸರ್, ನಾನೇ ಆಫೀಸ್ ಬರ್ತೀನಿ ಸರ್. ಎಸ್, ನಾನೇ ಬರ್ತೀನಿ ಸರ್. ಯಾ,
ಅದೇನೇ ಇರ್ಲಿ, ಎನಿವೆ ಇಂತಹ ಯುವ ಸಾಹಸಿ ಪತ್ರಕರ್ತನನ್ನ ನಮ್ಮಗಳ ಮುಂದೆ ಪ್ರಶಸ್ತಿ ನೀಡಿ ಗೌರವಿಸ್ತಾ ಇರೋದು ನನಗೆ ಹೆಮ್ಮೆ ಅನ್ನಿಸ್ತಾ ಇದೆ.
ಹಲೋ, ಇಂದ್ರಜಿತ್ ಲಂಕೇಶ್ ಅವರಾ? ಅಯ್ಯೋ ಸರ್, ನಾನು ನಿಮ್ ಗ್ರೇಟ್ ಫ್ಯಾನ್ ಸರ್. ಸರ್, ನಾನು ಫೋನ್ ಮಾಡ್ತೀನಿ ಸರ್. ನಾನೇ ಫೋನ್ ಮಾಡ್ತೀನಿ ಸರ್. Yes yes.
ಇನ್ನೊಂದು ಮುಖ್ಯ ವಿಷಯ ಏನಪ್ಪಾ ಅಂದ್ರೆ, ಈ ನಿಮ್ಮ ಯುವ ಸಾಹಸಿ ಪತ್ರಕರ್ತ ಬಾಲು ಮಹೇಂದ್ರರವರಿಗೆ ನಮ್ಮ ಘನ ಸರ್ಕಾರವು ಇನ್ನು ಕೆಲವೇ ದಿನಗಳಲ್ಲಿ 3 ಕೋಟಿ ರೂಪಾಯಿ ಬಹುಮಾನಗಳನ್ನು ನೀಡಿ ಸನ್ಮಾನ ಮಾಡೋ ಕಾರ್ಯಕ್ರಮ ಇದೆ.
Wrong number. ಎಲ್ರಿಗೂ ನಮಸ್ಕಾರ. ನಾನು ಹೆಚ್ಚಿಗೆ ಮಾತಾಡಲ್ಲ, ಆದ್ರೆ ಒಂದ್ ಹೇಳಕ್ ಇಷ್ಟಪಡ್ತೀನಿ. Every dog has its own day. ನಿಮ್ಮ ಲೈಫಲ್ಲಿ ನೀವೇನೇ ಮಾಡಿದ್ರು ನಿಮ್ಮ ಸ್ಟೈಲಲ್ಲೇ ಮಾಡಿ. ಏ ಯಾವ ಸರ್ ನೀವಾ? ಏ ಸರ್, ಆಫೀಸಲ್ಲಿ ನಿದ್ದೆ ಬರ್ಲಿಲ್ವಾ?
ಏ ಶಟ್ ಅಪ್ ಇಡಿಯಟ್ ರಾಸ್ಕಲ್.
ಅಯ್ಯೋ, ಅರ್ಥ ಆಗೋ ತರ ಏನಾದ್ರೂ ಕನ್ನಡದಲ್ಲಾದ್ರೂ ಬೈರಿ ಸರ್.
ಲೇ, ನಿನಗೇನಾರು ಕಾಮನ್ ಸೆನ್ಸ್ ಐತೆನ್ಲೆ? ಯಾವಾಗ ನೋಡಿದ್ರು ಕನಸು ಕಾಣ್ತಾ ಇರ್ತೀಯಲ್ಲಿ.
ಕನಸು ಸರ್? ಇಷ್ಟೊತ್ತು ನಾನು ನೋಡಿದ್ದು ಕನಸ?
ಏ ಶಟ್ ಅಪ್, ನನ್ನ ತಿಥಿ. ಲೇ, ಇದನ್ ನೋಡ್ಲೆ ಮಂಗ್ಯ. ಅಲ್ಲಲೇ ಮಂಗ್ಯ ಅನ್ನತ್ತವ್ರ, ನಿನಗೇನಾರ ಬುದ್ಧಿ ಐತೆನ? ಅಲ್ಲೋ, ನ್ಯೂಸ್ ಕೊಡ್ತೀನಿ ನ್ಯೂಸ್ ಕೊಡ್ತೀನಿ ಅಂತ ಹೇಳಿ ಒಂದು ವಾರದಿಂದ ಈ ಕಾಲಂ ಖಾಲಿ ಬೀಳ್ಸಾಕತ್ತೀಯಲ್ಲ, ನನ್ನ ಪೇಪರ್ ಸರ್ಕ್ಯುಲೇಷನ್ ಗತಿ ಏನಾಗಬೇಕು?
ಸರ್, ಕೋಪ ಮಾಡ್ಕೋಬೇಡಿ ಸರ್. ಮೊದ್ಲೇ ನೀವು BP patient. ನೀವೇನಾದ್ರೂ ದೈವಾಧೀನರಾಗ್ಬಿಟ್ರೆ ನನಗೆ ಯಾರು ಸರ್ ಗತಿ?
ಏ ತಗಿಲ ಕೈನ, ನಾ ಸಾಯಂಗಿಲ್ಲ.
ಬೈಬೇಡಿ ಸರ್.
ಇಲ್ಲೋಡ, ನಿಮ್ಮಪ್ಪ ನನ್ನ ಚಡ್ಡಿ ದೋಸ್ತ ಅನ್ನೋ ಒಂದ ಒಂದ ಕಾರಣಕ್ಕ ಇನ್ನೂ ನಿನ್ನ ರಿಪೋರ್ಟರ್ ಆಗಿ ಇಟ್ಕೊಂಡಿದ್ದೀನಿ. ಇಲ್ಲ ಅಂದಿದ್ರೆ
ಎಡಿಟರ್ ಮಾಡ್ತಿದ್ರ ಸರ್?
ಏ ಎಡಿಟ್ ಮಾಡಿ ಬಿಸಾಕ್ತಿದ್ದೆ. ಇಲ್ಲೋಡ, ನಿನಗೆ ಫ್ರಂಟ್ ಪೇಜ್ ಇಂದ ಲಾಸ್ಟ್ ಪೇಜ್ಗೆ ಹಾಕಿನಿ.
ಓ, ಫಸ್ಟ್ ಬೆಂಚ್ ಇಂದ ಲಾಸ್ಟ್ ಬೆಂಚ್ ಕಿತ್ತಾಕೋದು ಬರೀ ಸ್ಕೂಲಲ್ಲಿ ಅನ್ಕೊಂಡಿದೆ ಸರ್, ಇಲ್ಲೂ ಅದೇ ಕತೆನಾ? ಓ ಗಾಡ್ ರಜನೀಶ, ಏನಪ್ಪಾ ನಿನ್ ಲೀಲೆ.
ಲೋಕ್, ಇನ್ನು ಮೇಲಿಂದ ನೀ ಕ್ರೈಮ್ ರಿಪೋರ್ಟರ್ ಅಲ್ಲ, ಸ್ಪೋರ್ಟ್ಸ್ ರಿಪೋರ್ಟರ್. ಈಗಿಂದೀಗಲೇ ಕನ್ಯಾಕುಮಾರಿಗೆ ಹೋಗಿ ಆ ಟೆನ್ನಿಸ್ ಸ್ಟಾರ್ ರಾಹುಲ್ನ ಇಂಟರ್ವ್ಯೂ ಮಾಡ್ಕೊಂಡ್ ಬಾ.
ಫಿಕ್ಸಾ ಸರ್?
ಫಿಕ್ಸ್.
ಓಕೆ, ಹೀಗೆ ಹೋಗ್ಬೇಕಾ ಸರ್?
ಲೇ ಬಾಲು, ನಿನಗೆ ಸೀರಿಯಸ್ನೆಸ್ ಇಲ್ಲೇನು?
Serious sir.
Take this. Next sports edition ಹೊತ್ತಿಗೆ you should be here.
Flight ticket ಎಲ್ಲಿ ಸರ್? ಓ, ಟ್ರಾವೆಲ್ಸ್ ಅಲ್ಲಿ ಇದೆಯಾ? Return ticket?
ಯಾಕೆ ಆ ಗಣಿ ಬಳ್ಳಾರಿ ರೆಡ್ಡಿಗಳ ತರ ನಿನಗೊಂದು ಸ್ಪೆಷಲ್ ಹೆಲಿಕಾಪ್ಟರ್ ಬೇಡೇನು?
ಸರ್, ಇದು ಹೋಗಕ್ಕಾಯ್ತು, ವಾಪಸ್ ಬರೋದಕ್ಕೆ?
ಹೋಗೋ ಇವನ ನಡ್ಕೊಂತ ಬಾರಲೇ.
<laughs> ಸರ್, ನಡ್ಕೊಂಡ್ ಬಂದ್ರೆ ಎಡಿಷನ್ಗೆ ಲೇಟ್ ಆಗಲ್ವಾ sir?
Oh, shut up and get lost.
ಅಯ್ಯೋ, ನಮ್ ಬಾಸ್ ಎಂತ ಬಸ್ಸಲ್ಲಿ ಕಳ್ಸವನಪ್ಪ ಸೀಟಲ್ಲಿ.
ಇಡ್ತಾ ಇದೀನಿ ತಡಿಯಣ್ಣ.
ಇಲ್ಲೇ ಟಿಕೆಟ್ ತಗೊಳ್ಳಿ.
ಆ,
ಕಣ್ಣನವ್ರು ಟಿಕೆಟ್ ತರಿ.
ಎಷ್ಟಪ್ಪ ಒಂದ್ ಟಿಕೆಟಾ?
ಒಂದು
200 ರೂಪಾಯಿ ಕೊಡಪ್ಪ.
ಆ, ಸೀಟ್ ನಿಮ್ದಾ? ಏನ್ ಜಕ್ನಾಚಾರಿಕೆಲ್ ಕೆತ್ತನೆ ಮಾಡ್ಸಿದ್ರ? ಹೋಗ್ರಿ ರೀ.
ಖರ್ಚು ಹೋಗಿಲ್ವಾ ಇಲ್ಲಿ?
ಆ CM ಇಲ್ದಿರೋ ಟೈಮಲ್ಲಿ ವಿಧಾನಸೌಧಕ್ಕೆ ಹೋಗಿ ಅವ್ರ ಸೀಟ್ ಮೇಲೆ ಕರ್ಚೀಫ್ ಹಾಕಿ ಈ ಸೀಟ್ ನಂದು ಬಿಟ್ಕೊಡಿ ಅಂತ ಹೇಳಿ ಬಿಟ್ಕೊಟ್ಬಿಡ್ತಾರೆ. ಹೋರಿ ರೀ.
ರೇ ಕಂಡಕ್ಟ್ರೆ,
ಏನ್ ಕಂಡಕ್ಟರ್ ಏನ್ ಗೇಂಡ ಮೃಗನೇನ್ರಿ ಹೆದರ್ಕೊಳಕ್ಕೆ?
ಹೇಳಿದಿಲ್ಲ ಕೂತ್ಕೊಳ್ಳಿ. ಆಮೇಲೆ ಕೊಡ್ತೀನಿ ಕೇಳ್ತಾರ.
ಆ
ಏನ್ರಿ ನಿಮ್ ಪ್ರಾಬ್ಲಮ್?
ನನ್ ಸೀಟಲ್ಲಿ ಕೂತಾವ್ ನೋಡ್ರಿ.
ರೀ, ಇದು ರಿಸರ್ವೇಶನ್ ಏನ್ರಿ?
ಅಲ್ಲ, ಓ ಟಿಕೆಟ್ ತಗೊಂಡ್ರೆ ಯಾರು ಬೇಕಾದ್ರೂ ಕೂತ್ಕೋಬಹುದು.
ಯಾರ್ ಬೇಕಾದ್ರೂ ಕೂತ್ಕೋ ಬರ್ತಾನೆ. ಗೊತ್ತಾಯ್ತಾ? ಹೋಗು, ಹಿಂದೆ ಎಲ್ಲಾದ್ರೂ ಕೂತ್ಕೋ, ಹೋಗ್ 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 ಹೋಗು ನನ್ನ ಹತ್ರ.
ಕಿತ್ತಾಡ್ತಾರೆ.
ರೇ, ಇಷ್ಟ್ ಕಷ್ಟಪಟ್ಟು ಸೀಟ್ ಹಿಡ್ದಿದ್ದೀನಿ. ಹಲೋ ಮೇಡಮ್, ಈ ಸೀಟ್ ನಂದು.
ಹಾಗಂತ ಜಕಣಾಚಾರಿ ಕೈಲಿ ಕೆತ್ತನೆ ಮಾಡ್ಸಿದೀರಾ?
ಆ ಸೀಟ್ ಮೇಲೆ ಲಗೇಜ್ ಇಟ್ಟಿದ್ದೆ ನಾನು.
ವಿಧಾನಸೌಧಕ್ಕೆ ಹೋಗಿ CM ಇಲ್ದಿರೋ ಟೈಮ್ನಲ್ಲಿ ಅವ್ರ ಸೀಟ್ ಮೇಲೆ ಲಗೇಜ್ ಹಾಕಿ ಈ ಸೀಟ್ ನಂದೇ ಅಂತ ಹೇಳಿ ಬಿಟ್ಕೊಟ್ಬಿಡ್ತಾರೆ. ಹೋಗ್ರಿ ರೀ.
ಕರೆಕ್ಟ್ ಆಗಿ ಹೇಳಿದ್ರಿ ಮೇಡಮ್. ಆವಿನ ತಕ್ಕನಾಗ ಮುಂಗಿಸಿ. ಎಲ್ಲಿಗೆ ನೀವು?
ರೇ ಇರ್ರಿ, ಫಸ್ಟ್ ಸೀಟ್ ಬೇಕು ನನಗೆ. ಇಟ್ಕೊಳ್ರಿ.
ಎಲ್ಗಪ್ಪ ನೀನು?
ಈಗ ಕನ್ಯಾಕುಮಾರಿ ಕೊಡಿ,
ಕನ್ಯಾಕುಮಾರಿ 450 ರೂಪಾಯಿ ಕೊಡಪ್ಪ.
ತಗೊಳ್ಳಿ.
ನೀನ್ ಎಲ್ಗಮ್ಮ?
ಕನ್ಯಾಕುಮಾರಿ.
ಹಿಂದೂ ಹೆಸರು ಮುಸ್ಲಿಂ ವೇಷ,
ಚಿಲ್ಲರೆ ತಗೊಳಮ್ಮ. ಇನ್ಯಾರ ಟಿಕೆಟ್ ಅಲ್ಲೇ?
ಹಿಂದೂ ಹೆಸರು ಮುಸ್ಲಿಂ ವೇಷ. ಟೆರರಿಸ್ಟ್ ವಾಸನೆ ಬರ್ತಾ ಇದೆ. ಬಾಂಬು ಗಿಂಬು. ಒಳ್ಳೆ ನ್ಯೂಸು. ಹ್ಯಾಕ್ ಕಂಡುಹಿಡಿಯೋದು? ಉರ್ದು ಮಾತಾಡೋಣ. ಕಿದರ್ ಜಾತಿ ಸೋ ಖಾನಾ ಖಾಯ ಸೋ?
ಏನು
ಕಿದರ್ ಜಾತಿ ಸೋ ಖುಷ್ಕಾ ಖಾಯ ಸೋ?
ಸ್ಟೂಪಿಡ್.
ಉರ್ದು ಅರ್ಥ ಆಗಲ್ಲ, ಮುಸ್ಲಿಂ ಅಲ್ಲ ಅನ್ಸುತ್ತೆ, ಟೆರರಿಸ್ಟ್. ಮೆಸೇಜ್ ಕೊಡೋಣ. ಹಲೋ ರೋಸಿ, ಫ್ರಂಟ್ ಪೇಜಲ್ಲಿ ಕಾಲಂ ಖಾಲಿ ಇಟ್ಟಿರೋ, ಒಳ್ಳೆ ನ್ಯೂಸ್ ಕೊಡ್ತೀನಿ.
ಫಿಕ್ಸಾ?
ಫಿಕ್ಸ್.
ಅಲ್ಲ ಚಿನ್ನ, ಮನೆ ಬಿಟ್ಟು ಹೋಗೋಂಥದ್ದು ಏನಾಗಿದೆ ಈಗ?
ನೀವ್ ನಾನ್ ಕೇಳಿದ್ ತೆಕ್ಕೊಟ್ರಾ?
ಯಾಕೆ ತಗೊಟ್ಟಿಲ್ಲ ನಿಂಗೆ?
ಏನ್ ತೆಕ್ಕೊಟ್ಟಿದ್ದೀರಾ?
ನೋಡು, ಮಾಂಗಲ್ಯ ಚೈನ್ ತಗೊಟ್ಟಿದ್ದೀನಿ,
ಇದೊಂದ್ ತಕ್ಕೊಟ್ರೆ ಸಾಕಾ? ನಾನೇನ್ ಸೀರೆ ಗೀರೆ ಉಡೋದ್ ಬೇಡ್ವಾ?
ರೇಷ್ಮೆ ಸೀರೆ ತಕ್ಕೊಟ್ಟಿದ್ದೀನಿ.
ಅದ್ ಯಾವಾಗ್ಲೂ.
ಹೋಯ್ತು.
ಎಲ್ಲೋಗೋಯ್ತು ಅಂದ್ರೆ ಏನರ್ಥಮ್ಮ? ನೋಡ್ಚಿನ, ನಾನು ಕೇಳಿದ್ದನ್ನೆಲ್ಲ ತಕ್ಕೊಟ್ಟಿದ್ದೀನಲ್ವಾ, ಸುಮ್ಮನೆ ಈ ಕೋಪ ಮಾಡ್ಕೊಂಡ್ರೆ ಹೆಂಗೆ?
ನಿಮ್ದ್ ಯಾವಾಗ್ಲೂ ಇದೇ ಕತೆನೆ. ನಾನು ಊರ್ಗ್ ಹೋಗ್ತೀನಿ, ಇಲ್ಲಿರಲ್ಲ.
ಈಗ ಬರೋ ತಿಂಗಳು ಯಾವ್ದೋ ಹಣ ಬರೋದಿದೆ, ತಂದ್ಕೊಡ್ತೀನಿ ಚಿನ್ನ.
ಅದ್ ಯಾವಾಗ ಬರೋದೋ, ನೀವ್ ಯಾವಾಗ ತಂದ್ಕೊಡೋದು?
ಅಲ್ಲ, ಯೋಚನೆ ಮಾಡಿ ನೋಡು.
ಏನ್ ಯೋಚನೆ ಮಾಡೋದು?
ಯಾವ್ದಕ್ಕೂ ಆತರ ಪಡಕ್ ಹೋಗ್ಬೇಡ.
ಏನು ಯೋಚನೆ ಮಾಡಲ್ಲ. ನೀವು ದುಡ್ಡು ಕೊಡೋ ತನಕ ನಾನ್ ಮನೆಗ್ ಬರಲ್ಲ.
ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಸೌಕಾರ ಆಯ್ತು.
ಕಳೆದ ಸಮಯ, ಖರ್ಚಾದ ಹಣ, ಸ್ಮಶಾನಕ್ಕೋದ್ ಹಣ, ಸಮುದ್ರಕ್ಕೋದ್ ನೀರು, ಯಾವ್ದು
ಹೇಳ್ತೀನಿ, ನೀವು ತೆಕ್ಕೊಡೋ ತನಕ ನಾನ್ ಮನೆಗ್ ಬರಲ್ಲ.
ಮಾಡಕ್ ಬಂದಿದ್ಯಾ?
ಇಲ್ಲ ಮಾದೇಶ, ಎಲ್ಲಿಗೆ ಹೊಂಟಿದ್ಯೋ?
ಅಣ್ಣ ಏನಿಲ್ಲ ಅಣ್ಣ, ಜೋಗಿ ಪಿಕ್ಚರ್ ನೋಡಿದ್ಮೇಲೆ ನಮ್ಮ ಮಾದೇಶ ಜ್ಞಾಪಕ ಬಂದ, ಅದಕ್ಕೆ ಬೆಟ್ಟಕ್ಕೆ ಹೊಂಟಿವ್ನಣ್ಣ.
ಅಯ್ಯೋ, ಹೋಗ್ಲೇಬೇಕಾಯ್ತು.
ಹ್ಞೂನಣ್ಣ.
ಏನ್ಲ ಇದು
ಅಣ್ಣ ಇದು ನಂದಣ್ಣ.
ಹೊಸ ಬ್ಯಾಗ್ ಇದ್ದಂಗೈತೆ, ಎಲ್ಲಿ ನೋಡ್ಕೊಂಬಂದೆ?
ಹ್ಞೂ ಅಣ್ಣ, ಬೆಟ್ಟಕ್ಕೆ ಹೊಂಟಿವ್ನಣ್ಣ. ಅಣ್ಣ ಇದು ನಂದಣ್ಣ.
ಹೆಂಗಾರ ಆಗ್ಲಿ ಒಂದ್ಸತಿ ನೋಡ್ತೀನಿ ಕೊಡು.
ಅಣ್ಣ ಬ್ಯಾಡಣ್ಣ, ಬಟ್ಟೆ ಇದೆ ಅಣ್ಣ.
ಇರ್ಲಿ ಕೊಡ, ಇರ್ಲಿ ಕೊಡು.
ಅಣ್ಣ ಬ್ಯಾಡಣ್ಣ. ಅಣ್ಣ
ಏನ್ ಮತ್ತೆ ನೋಡ್ತೀಯ? ಕಿತ್ಕೊಂಡ್ ನೋಡ್ಲಾ? ಏನ್ಲ ಇದು?
ಲವ್ ಮಾದೇಶ, ಇದೇನು ಇಂಥ ಕೆಲ್ಸ ಮಾಡ್ಬಿಟ್ಟಿದ್ಯಾ? ಅದ್ರಲ್ಲಿ ಬರೀ ಹೆಂಗಸರು ಬಟ್ಟೆ ಇರುತ್ತೆ, ನನ್ಗೇನ್ ಗೊತ್ತು? ಬಿಡಬೇಡ ಬಿಡಬೇಡ ಅಂದ ತಕ್ಷಣ ಎತ್ಕೊಂಡ್ ಬಂದ್ಬಿಟ್ಟೆ. ನೋಡು ಎಷ್ಟು ಕೂಲಾಗಿ ನನ್ ಮೇಲೆ ಹಾಕ್ಬಿಟ್ಟೆ, ಈಗ ನಾನೇ ಸಿಗಾಕೊಂಡಿದ್ದು.
ಲೇ, ನನ್ಗೆ ಫಿಲ್ಮ್ ತೋರಿಸ್ತೇನ ನೀನು?
ಅಯ್ಯೋ ಇಲ್ಲ ಅಣ್ಣ, ಇದು ನನ್ಗೆ ಮನೋರೋಗ ಅಣ್ಣ. ಇದನ್ನ ಇಂಗ್ಲಿಷ್ ಅಲ್ಲಿ ಸ್ಪ್ಲಿಟ್ ಪರ್ಸನಾಲಿಟಿ ಅಂತಾರಣ್ಣ. ಈ ತರ ಆಪ್ತ ಮಿತ್ರ ಪಿಕ್ಚರ್ ಅಲ್ಲಿ ಸೌಂದರ್ಯಂಗಿತ್ತು ಕಾಯಿಲೆ ಅಣ್ಣ.
ಲೇ, ನನಗ್ ಗೊತ್ತಿಲ್ಲ ಯಾವ ಕಾಯಿಲೆಗಳನ್ನ ಹೇಳಿ ನನ್ ತಲೆಗೆ ಹುಳ ಬಿಟ್ಟು ಯಾಮಾರಿಸ್ಬೇಕು ಅಂತ ನೋಡ್ತೀಯ? ಈ ಸತಿ ಏನಾರು ನೀನ್ ಒಳಗಡೆ ಹೋಗ್ಬಿಟ್ರೆ 10 ವರ್ಷ ಗ್ಯಾರಂಟಿ, ಗೊತ್ತಾ?
ಲವ್ ಮಾದೇಶ, ಹೆಂಗಸರು ಬಟ್ಟೆ ಕತ್ಬಿಟ್ಟು ಜೈಲ್ಗೆ ಹೋಗ್ತೀನೋ? ಎಲ್ಲ ನಿನ್ನಿಂದಾನೆ ಆಗಿದ್ದು. ಏನ್ ಮುಖ ನೋಡ್ತಾ ಇದೆ, ಫಸ್ಟ್ ಎಸ್ಕೇಪ್ ಆಗು. ಅಣ್ಣ ಮಾದೇಶ ಒಡೋಗು ಅಂತಾನೆ.
ಏಯ್ ಬಡ್ಡಿ ಆತದ, ನೀನೇ ಮಾದೇಶ, ಇನ್ಯಾವನ ಮಾದೇಶ?
ಅಣ್ಣ ಇವನು ಮಾದೇಶ ಅಣ್ಣ.
ಯಾವನವನು?
ಲೋ ಮಾದೇಶ, ಪೊಲೀಸರು ವಾರ್ಮ್ ಅಪ್ ಆಗ್ಲಿ, ಆಮೇಲೆ ಸ್ಪೀಡ್ ಆಗೋಡು.
ಅಯ್ಯೋ, ಓಡ್ಲಾ ಓಡ್ಲಾ, ಹೆಂಗ್ ಓಡ್ತೀನಿ ನಾನು ನೋಡ್ತೀನಿ. ಈ ತರ ಬರ್ತೀನಿ ನಾನು.
ಸ್ಟಾಪ್ ಸ್ಟಾಪ್, ಬ್ರೇಕ್ ಹಾಕಿ. ಅಯ್ಯೋ ಮೇಲೆ ಹಾ ಬ್ರೇಕ್ ವರ್ಕ್ ಆಗ್ತಾ ಇದೆ, ಪರವಾಗಿಲ್ಲ.
ಯಾಕಯ್ಯ ಸಾಯಕ್ ಬರ್ತೀರಾ?
ತಾವುಗಳ ಮೇಲೆ ಹತ್ತಕ್ ತಾನೇ ಫೇಮಸ್.
ಕೇಳಿದ್ರೆ ನಮ್ಮೇಲೆ ಹೇಳ್ತೀರಾ ನೀವು?
ಸರಿ ಕೂತ್ಕೊಳ್ರಿ.
ಅಬ್ಬ 6 ತಿಂಗಳು ಜೈಲೂಟ ತಪ್ಪತಪ್ಪ.
ಯಾರು ಟಿಕೆಟ್? Ticket ticket
ನಾ ಇವ್ರ
ಯಾರು? ಏನಪ್ಪಾ ಬಂದೆ ಬಂದ್ಯಾರಯ್ಯ?
ಅವ್ರ ಟಿಕೆಟ್ ಕೊಟ್ಬಿಟ್ಟು ಬಾಯ್ಲೆ. ಸರ್ ಸರ್ ನೀವು ಲುಂಗಿ ಉಟ್ಕೊಂಡು ಒಂದ್ ಕ್ವಾರ್ಟರ್ ಹಾಕಿ ಊಟ ಮಾಡಿ ರೆಸ್ಟ್ ತಗೊಳಕ್ ಎಲ್ಲಿ ಬಸ್ ನಿಲ್ಲಿಸ್ತೀರಾ ಅಲ್ಲಿಗೆ ಟಿಕೆಟ್ ಕೊಡಿ ಸರ್.
ಎಲ್ಲಿಗೆ? ಅಂದ್ರೆ ಲಾಸ್ಟ್ ಸ್ಟಾಪ್ಗೆ.
Yes sir,
Okay okay okay. ಅಂದ್ರೆ ಚಿಲ್ಡ್ರೆ ಏನಂದ್ರೆ ನನ್ನ ಇಟ್ಕೊಂಡಿದ್ರ ಸರ್?
ನೀವೇ ಇಟ್ಕೊಳ್ಳಿ ಸರ್. ಹಾ
ನಿಮ್ಮಂತವ್ರು ಒಬ್ಬೊಬ್ರು ಒಂದೊಂದ್ ದಿವಸ ಸಿಕ್ಬಿಟ್ಟಿದ್ರೆ ನಾನು ಇಷ್ಟೊತ್ತಿಗಾಗ್ಲೇ 30-40 ಸೆಟ್ ತಗೊಂಡ್ಬಿಟ್ಟಿರ್ತಿದ್ದೆ ಸರ್.
ನನ್ನಂತೊಂದ್ ಸಿಕ್ಬಿಟ್ರೆ ನೀವು ಕ್ಲೀನ್ ಕೃಷ್ಣಪ್ಪ ಆಗ್ಬಿಡ್ತೀರಾ.
ನನ್ನ ಹೆಸರು ನಿಮ್ಗೆ ಯಾಕೆ ಗೊತ್ತಾಯ್ತು?
ನೀವೇ ಹೇಳಿದ್ರಲ್ಲ ಸರ್.
ಹೌದಾ?
ಹ್ಮ್.
ಇರ್ಬೋದು ಇರ್ಬೋದು.
ಏನು ಮಾತಾಡ್ತಿಲ್ವಲ್ಲ? ಬಸ್ಗೆ ಏನಾದ್ರೂ ಬಾಂಬ್ ಇಡಕ್ ಬಂದಿರ್ಬೇಕು.
Sir good morning sir. Sir ನಾನು ಮಾದೇಶ್ ಅಂತ ಸರ್, ಮತ್ತಿ ಮಾದೇಶ್ ಸರ್. ನನಗೆ ಗೊತ್ತು ನಿಮಗೆ ನಿದ್ದೆ ಬರ್ತಾ ಇದೆ, ನಾನು ಡಿಸ್ಟರ್ಬ್ ಮಾಡ್ತಾ ಇದ್ದೀನಿ, ನೀವು ಮಲ್ಕೊಳ್ಳಿ ಸರ್. ಸರ್ ತಲೆ ಆ ಕಡೆ ಹಾಕೊಂಡು ಮಲ್ಕೊಳ್ಳಿ ಸರ್. ಸರ್ ಪೆನ್ ತಗೊಳಕ್ಕೆ ಸರ್, ಬರೆಯಕ್ಕೆ ಸರ್. ಹ್ಞೂ ಸರ್.
ನೋಡು ಮರಿ, ಈ ರೀತಿ ಕಳ್ತನ ಮಾಡೋದು ಒಳ್ಳೇದಲ್ಲ. ನಾಳೆ ನೀನು ಸತ್ತು ನರ್ಕಕ್ಕೆ ಹೋದ್ರೆ ಅಲ್ಲಿ ಯಮದೂತರು ಕಾದು ಎಣ್ಣೆ ಬಾಂಡ್ಲಿಲಿ ಅಜ್ಜುತ್ತಾರೆ.
ಸರ್ ಇದು ಇಂದ್ರನ ಗೆದ್ದ ನರೇಂದ್ರ ಪಿಕ್ಚರ್ ಅಲ್ಲಿ ಯಮ ಪನಿಷ್ಮೆಂಟ್ ಕೊಡೋ ಸೀನ್ ಅಲ್ವಾ ಸರ್?
ಹೌದಾ?
ಹೌದು ಸರ್.
ಆ ನೋಡಪ್ಪ, ಬಸವಣ್ಣ ಸರ್ವಜ್ಞ ಹುಟ್ಟಿದ ನಾಡಿನಲ್ಲಿ ಕೇಳು ಬಗದ್ರೆ ಆ ದೇವರು ಮೆಚ್ಚುತ್ತಾನಾ? ಯಾರ್ ಮೆಚ್ಚಲ್ಲ?
ನಮ್ಮ ಆದೇಶ ಸರ್.
ಆ ನೋಡು, ದೇವ್ರು ಕೊಟ್ಟಿರೋ ಪರ್ಸನಾಲಿಟಿ ಇದೆ, ಮೈಯಲ್ಲಿ ಶಕ್ತಿನೂ ಇದೆ.
ಹ್ಞೂ ಸರ್. ಹ್ಞೂ ಸರ್.
ಈ ಕಳ್ತನ ಮಾಡೋದು ಬಿಟ್ಬಿಟ್ಟು ದುಡಿಬೋದಲ್ವಾ?
ಸರ್ ನೀವು ಒಂಥರ ಮಾಡ್ರನ್ ಗುರೂಜಿ ಇದ್ದಂಗೆ ಸರ್. ಆ ಬೋಧಿ ಮರದ ಕೆಳಗಡೆ ಬುದ್ಧನ ಜ್ಞಾನ ಹೆಂಗ್ ಬಂತೋ ಹಂಗೆ ಕಿತ್ತೋದ್ ಬಸ್ ಒಳಗೆ ನಿಮ್ ಜೊತೆ ಬಂದಿದ್ಕೆ ನನಗ್ ಜ್ಞಾನ ಬಂತು ಸರ್. ತುಂಬಾ thanks sir. ನಾನು ಒಳ್ಳೆಯವನಾಗ್ತೀನಿ ಸರ್.
ಓಯ್ ಸ್ಟಾಪ್ ಸ್ಟಾಪ್, ಗಾಡಿ ಸೈಡ್ ಹಾಕೋ.
ಪೊಲೀಸು ಓಡೋಗನ.
ನಡ ಕರ್ನಾಟಕ ಪೊಲೀಸ್ಗೂ ಈ ಬಾಲು ಮಹೇಂದರ್ಗೂ ಯಾರು ಮೋಸ ಮಾಡಕ್ಕಾಗಲ್ಲ.
ಅಯ್ಯೋ, ಪೊಲೀಸವ್ರ ಕೈಗೆ ಸಿಗಾಕೊಂಡ್ರೆ ಜೈಲ್ ಗ್ಯಾರಂಟಿ.
ಇನ್ಸ್ಪೆಕ್ಟರ್!
ಓಯ್ ಕೂತ್ಕೊಳ್ರಿ.
ಅಯ್ಯೋ ಏನಪ್ಪ ಮಾಡೋದು, ಸಿಗಾಕೊಂಡ್ಬಿಟ್ರೆ. ಅಯ್ಯೋ ಬಂದೇ ಬಿಟ್ರು
ಬಾರಲ್ಲ ರಾಸ್ಕಲ್ ತಂದು ಬಾ, ನಿನ್ಗೈತೆ ಬಾ.
ಸರ್. ಇವ್ರು ನಮ್ ಗುರುಗಳು ಜೆಂಟ್ಲ್ಮೆನ್, ಯಾಕೆ ಸರ್ ಅರೆಸ್ಟ್ ಮಾಡ್ತೀರಾ?
ಇವನ್ ಎಂತ ಕ್ರಿಮಿನಲ್ ಅಂತ ಗೊತ್ತೇನ್ರಿ ನಿಮ್ಗೆ? 3 ಸ್ಟೇಟ್ಗೆ ಬೇಕಾಗಿರೋ ದೊಡ್ಡ ಕ್ರಿಮಿನಲ್ ನನ್ ಮಗ ಇವನು. ನಡಿಯೋ ನಡಿಯೋ, ಏನ್ ಮುಖ ನೋಡ್ತೀಯ?
ಕ್ರಿಮಿನಲ್? ಏಯ್ ನನ್ ಪರ್ಸು, ಏಯ್ ನನ್ ಪರ್ಸು.
ಅಂತಾರಾಜ್ಯ ಕಳ್ಳ.
ರೇ ಮಿಸ್ಟರ್, ಇದು ನನ್ ಪರ್ಸ್ ಇದ್ದಂಗಿದೆಯಲ್ಲ.
ಹಲೋ ಮಿಸ್ಟರ್, ನಿಮ್ಮನ್ನ ಯಾಕೆ ಹಿಡ್ಕೊಂಡು ಹೋಗ್ತಾ ಇದ್ದಾರೆ? ಎಲ್ಲ ಡೀಟೇಲ್ಸ್ ಹೇಳಿ. ನಾನು ಬಾಲು ಮಹೇಂದರ್ ಅಂತ ಪ್ರೆಸ್ ರಿಪೋರ್ಟರ್. ಹೇಳಿ. ರಾತ್ರಿ ಕ್ರೈಮ್ ಸ್ಟೋರಿ ನೋಡಿ ಅಲ್ವಾ ಸರ್?
ನಡಿಯೋ ನಡಿಯೋ.
ಹಾ, ನಿನ್ಗೋಸ್ಕರ ಕಾಯ್ತಾವ್ರೆ ಟಿವಿ.
ಅಯ್ಯಯ್ಯ, ನಮ್ಮ ಬಸ್ಸಲ್ಲಿ ಏನೇನೋ ಆಗ್ತಾ ಇದೆಯಲ್ಲಪ್ಪ.
ಬಸ್ಸಲ್ಲೆಲ್ಲ ಕಳ್ರಿದ್ರೆ ಇನ್ನೇನಾಗಬೇಕು?
ಓ ಮಾದೇಶ, ಈ ಕಾಲದಲ್ಲಿ ಒಳ್ಳೆ ಬಟ್ಟೆ ಹಾಕೊಂಡಿರೋ ನಂಬಂಗಿಲ್ಲ ಅಲ್ವಾ? ನೀನೇನ್ ಮಹಾನ್ ದೊಡ್ಡ ಸಾಚ. ನಾನು ನಮ್ ಬಗ್ಗೆ ಮಾತಾಡಿಲ್ಲ.
ಪೊಲೀಸವ್ರು ಬಂದ ತಕ್ಷಣ ನನ್ನ ಕೈ ಹಿಡಿದು ಎಳೆದ್ರು, ನನಗೇನು ಹೇಳಿಲ್ವಲ್ಲ. ಹಾಗಾದ್ರೆ ಯಾರಿರ್ಬೇಕು ಹೇಳು? ನೆಕ್ಸಲೈಟಾ, ಟೆರರಿಸ್ಟಾ? ಕಂಡಿಡ್ಬೇಕು. ಬಿಡಬೇಡ ಬಾಲು, ಬಿಡಬೇಡ. Super news.
Railway gate ಹಾಕೈತ್ರಿ.
ಯಾರಿವಳು? No beauty Balu, first duty duty. ಹಾ, wow, super. Hello miss, ಸ್ವಲ್ಪ ಕುಡಿಯಕ್ ನೀರ್ ಕೊಡ್ತೀರಾ? ರೇ, ನಾವು ಕುಡಿಯಕ್ ನೀರಿಲ್ಲ ಅಂತ ಬಾಯ್ ಬಾಯ್ ಬಡ್ಕೋತಾ ಇದ್ರೆ ನೀವು ಕುಡಿಯೋ ನೀರಲ್ಲಿ ಮುಖ ತೊಳ್ಕೊತೀರಲ್ರಿ. ಓಹ್, ಎಷ್ಟು ಕೊಬ್ರಿ ನಿಮ್ಗೆ. ಅಬ್ಬಬ್ಬಬ್ಬ, ನೀರ್ ವೇಸ್ಟು.
Soda soda Masala soda
soda. ನೀರಿಲ್ಲ ಅಂದ್ರೆ ಏನಾಯ್ತು, ಸೋಡಾ ಇದೆಯಲ್ಲ. <laughs> ಸೋಡಾ ಚೆನ್ನಾಗಿದ್ಯಾ?
ತುಂಬಾ ಚೆನ್ನಾಗಿದೆ,
ಕೊಡು ಮತ್ತೆ.
ತಗೋ ಮತ್ತೆ.
ಸೋಡಾ ಬಾಟ್ಲು ತರಾನೇ ಇದೆಯಾ? ಕುಡಿಲಾ?
ಕುಡಿ.
ಸೋಡಾ ತುಂಬಾ ಚೆನ್ನಾಗಿದೆ. <laughs> ಏನೇನ್ ಹೆಸರು?
ಮಂದಾಕಿನಿ.
ಮಂದಾಕಿನಿಯೇ ನೀ ಸಿಡಿಲಿನ ಕಿಡಿಯೇ, ಮಂದಾಕಿನಿಯೇ
ಅಯ್ಯ, ಏನಾಯ್ತು?
ಅಯ್ಯಯ್ಯೋ, ಇಲ್ಲೊಬ್ಳು ಬುರ್ಕಾ ಹಾಕೊಂಡ್ ಕೂತಿಲ್ಲ, ಎಡ್ಕಂತಲ್ಲ.
ನಮ್ಮ.
ಒಲ್ಡನ್ ಒಲ್ಡನ್.
ಇಲ್ಲೇ ಇದಾರೆ ನಡ್ರಿ.
ಏ, ಅವ್ರು ಬುರ್ಕಾ ಹಾಕೊಂಡಿದ್ ಕಣ್ರಿ.
ಅವರೇ ಇವರು, ಇವರೇ ಅವರು.
ಹಂಗ?
ಅಷ್ಟೆಲ್ಲ ಗೊತ್ತಿರ ನೀವೇ ಕಪ್ಗಿರ್ತಿದ್ರೆ ಫೇರ್ ಅಂಡ್ ಲವ್ಲಿ ಹಾಕೊಂಡ್ ಬೆಳಗಾಗ್ಬಿಡ್ತಿದ್ರಿ.
ಈ ಕಾಲದಲ್ಲಿ ಬಾರಿ ಹುಷಾರಾಗಿರ್ಬೇಕು ಸಿಸ್ಟರ್. ಅವಾಗ್ಲೇ ಡೀಸೆಂಟ್ ಆಗಿರೋ ಕತೆ ನೋಡಿದ್ರಲ್ಲ, ಬ್ಯಾಗ್ನ ಭದ್ರವಾಗಿ ಇಟ್ಕೊಳ್ಳಿ.
I know, I know.
ದೇವ್ರು ಕೆಲವ್ರಿಗೆ ನ್ಯಾಚುರಲ್ ಆಗಿ ಬ್ಯೂಟಿ ಕೊಟ್ಬಿಟ್ಟಿರ್ತಾನೆ, ಈ ಎಕ್ಸ್ಟ್ರಾಸ್ ಎಲ್ಲ ಯೂಸ್ ಆಗಲ್ಲ. ನಾನ್ ನನ್ ಬ್ಯೂಟಿ ಬಗ್ಗೆ ಹೇಳ್ತಾ ಇದೀನ್ರಿ, ನೀವ್ ಯಾಕ್ರಿ ಹಾಗೆ ನೋಡ್ತಿದ್ದೀರಾ?
ಮೀಸೆ ಹೊತ್ತ ಹೆಂಗಸಿಗೆ demand demand.
You shut up. Don't over act. ನಾನು ನೋಡ್ತಾ ಇದ್ದೀನಿ, ನಾ ಬಸ್ಸಲ್ಲಿ ಬಂದಾಗ್ಲಿಂದ ನನ್ ಜೊತೆ ಆಟಾಡ್ತಿದ್ಯಾ?
ರೇ, ಆಟ ಆಡಕ್ಕಿದು ಪ್ಲೇ ಗ್ರೌಂಡು ಅಲ್ಲ, ನೀವು ಸಾನಿಯಾ ಮಿರ್ಜಾನು ಅಲ್ಲ.
ನೋಡು, ನಂಗ್ ಮತ್ತೆ ಮತ್ತೆ ಇರಿಟೇಟ್ ಮಾಡ್ಬೇಡ. ನಂಗೇನಾದ್ರೂ ಕೋಪ ಬಂದ್ರೆ.
ಕೋಪ ಬಂದ್ರೆ ಮತ್ತೆ ಲಿಪ್ಸ್ಟಿಕ್ ಹಚ್ಕೋತೀರಾ?
ಮಮ್ಮಿ.
ಏನ್ರಿ ನಿಮ್ ಮಮ್ಮಿ ಇಷ್ಟ ಬೇಗ ಆಶೀರ್ವಾದ ಮಾಡ್ಬಿಟ್ರು, ಬಸ್ಸೇ ಪಂಚರ್ ಆಗ್ಬಿಡ್ತು. ಫ್ಲೈಟ್ ಅಲ್ಲಿ ಹೋದಾಗ ಈ ತರ ಎಲ್ಲ ಕಿರ್ಚ್ಬೇಡಿ ಮಮ್ಮಿ ಅಂತ.
ಯಾ.
ಟೈಮ್ ಟೈಮ್ ಊಸ್ರು ಒಳ್ಳಿ ತರ ಚೇಂಜ್ ಆಗ್ತಾಳಲ್ಲಪ್ಪ ಇವಳು. ಇವಳ ಬಗ್ಗೆ ಅರ್ಥನೇ ಆಗ್ತಿಲ್ವಲ್ಲ ನನಗೆ. ಓಯ್
ಸಿಗಾಕೊಂಬಿಟ್ನೇನಪ್ಪ. ಏನ್ ಹೇಳಿ?
ನಿಂತ್ಕೋ ಅಲ್ಲೇ, ಬ್ಯಾಗ್ ಯಾಕೆ ತಗೊಂಡ್ ಹೋಗ್ತಾ ಇದೀಯಾ?
ಬ್ಯಾಗ್ ನಂದು ಸರ್, ನಮ್ ತಂಗಿ ಹತ್ರ ಕೊಟ್ಟಿದ್ದೆ.
ತಂಗಿದ?
ಅಯ್ಯೋ,
ಏಯ್ ಒಂದ್ ನಿಮಿಷ ನಿಂತ್ಕೋ. Hello madam, hello.
ಏನ್ ಸರ್?
ಕಲ್ಲು, ಅವ್ರ ಕಿವಿ ಕೇಳಿಸ್ತಿಲ್ಲ.
ಯಾಕೆ ಸರ್? ಇರಿ ಸರ್, ನಾನೇ ತಕೊಡ್ತೀನಿ.
ಕೊಡು ಕೊಡು ಕೊಡು. ಹಲೋ,
ತಗೊಳ್ಳಿ ಸರ್, ಹೊಡೀರಿ ಸರ್.
ಹಲೋ, ಹಾಯ್, ನಿಮ್ ಬ್ಯಾಗು ಎತ್ಕೊಂಡು ಹೋಗ್ತಾ ಇದ್ದಾನೆ.
ತಂಗಿ, ಈ ಅಣ್ಣ ತವ್ರಿಗ್ ಹೋಗ್ತಾನೆ. ತವ್ರಿನ್ ತೇರಷ್ಟೊತ್ತಿಗೆ ತವ್ರಿನ್ ತೊಟ್ಲು ರೆಡಿ ಮಾಡಿರ್ತಾನೆ.
ಅಣ್ಣನು ತಂಗಿನ?
ತವ್ರಿಗ್ ಬಂದ್ಬಿಡು ತಂಗಿ.
ಬಾಯ್ ಬಾಯ್, ಹೋಗು ಹೋಗು, ಬಾಯ್.
ಸರ್, ಈ ಅಣ್ಣ ತಂಗಿ ಮಧ್ಯೆ ಇರೋ ಬಾಂಧವ್ಯನ ಡೌಟ್ ಬೀಳ್ಬೇಡಿ ಸರ್, ತಪ್ಕೊಳ್ಳಿ ಸರ್. ಈ ಅಣ್ಣ ತವ್ರಿಗ್ ಹೋಗ್ತಾನೆ ಸರ್, ಹೋಗ್ತಾನೆ.
ಅಣ್ಣ ಅಣ್ಣ ತಂಗಿ ತವರಿಗೆ ಬಾ ತಂಗಿ ಎಲ್ಲ ಫಿಲಮ್ ಹೆಸರು ಹೇಳ್ಬಿಟ್ಟು ಹೋಗ್ತಿದ್ದಾನಲ್ಲಪ್ಪ. ಹಾ, ಅಣ್ಣ ತಂಗಿ ಒಂದೇ ಬಸ್ಸಲ್ಲಿ ಬಂದ್ರು, ಆದ್ರೂ ಮಾತಾಡ್ಲಿಲ್ಲ ಯಾಕೆ? ರೋಸಿ ಫಿಕ್ಸ್.
ಕಣ್ ಹಿಡಿದ್ಬಿಟ್ಯಾ ಬಾಲು?
ಕಂಡ್ ಹಿಡಿತಾ ಇದ್ದೀನಿ. ನಿನ್ ಕಾಲಂ ಕಾಲಿಟ್ಟಿದ್ಯಾ ತಾನೆ?
ಹ್ಞೂ ಬಾಲು.
ಎರಡು ಹೆಡ್ಲೈಟ್ಸ್ ರೆಡಿ ಮಾಡ್ಕೊಂಡಿರು. ಟೆರರಿಸ್ಟ್ ಡಬ್ಬುನ, ನಕ್ಸಲೈಟ್ ನಗ್ಮಾನ.
ಯಾವ್ದ್ ಹಾಕ್ಲಿ ಬಾಲು?
ಮೂರನೇದ್ ಹಾಕು. ಮೂರನೇದ?
ಗಾಡಿ ರೆಡಿ ಆಯ್ತು, ಎಲ್ಲ ಬೇಗ ಬನ್ನಿ, ಹತ್ಕೊಳ್ಳಿ. ಹತ್ಕೊಳ್ಳಿ. ಏನೇ ಸಿಗರೇಟ್ ತಂದು ಕೂತಿದ್ಯಾ?
ಅದೇ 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 ಅದೇ, ರೈಟ್ ರೈಟ್ ರೈಟ್.
ರೇ ಫೇರ್ ಅಂಡ್ ಲವ್ಲಿ, ಬೇಗ ಹತ್ರಿ, ಮತ್ತೆ ಯಾರಾದ್ರೂ ಕಳ್ಳರು ಹತ್ತಿದ್ರ ನೋಡ್ಕೊಳ್ಳಿ.
ಹಲೋ, ದುಬೈ ಥೈಲ್ಯಾಂಡ್ ಇಂದ ಈ ಮಾಲ್ ತಂದಿರೋದು. ನ್ಯಾಷನಲ್ ಮಾರ್ಕೆಟ್ ಅಲ್ಲಿ ಬಾಡಿಗೆ ಜಾಸ್ತಿ ಅಂತ ನಾನು ರೋಡಲ್ಲಿ ಮಾರ್ತಾ ಇದ್ದೀನಿ. ಕಾಸು ಕೊಡಿ, ಕಾಸು ಕೊಡಿ, ಮುಟಾಯಿಸ್ಬೇಡಿ, ಕರೆಕ್ಟ್ ಕಾಸು ಕೊಡಿ. ಅವತ್ತಿನ ಮಾಲ್ ಅವತ್ತೇ ಮಾರ್ಬಿಟ್ರಿ, ಯಾವ ಪೊಲೀಸ್ಗೂ ನನ್ ಮೇಲೆ ಕಣ್ ಬೀಳಲ್ಲ. ಹೌದು, ಇವತ್ತು ಯಾರ ಮುಖ ನೋಡ್ದೆ? ಆ ಡಿಸ್ಕವರಿ ಚಾನಲ್ ನರಿ ಮುಖ ನೋಡ್ದೆ. ಹ, ಇದೊಂದ್ ಸೆಂಟ್ ಉಳ್ಕೊಂಡ್ಬಿಡ್ತಲ್ಲ. ಇರ್ಲಿ, ಸ್ನಾನ ಮಾಡಿದ್ರೆ ಬೇಕಾಗುತ್ತೆ. ಆ ಡೂಪ್ಲಿಕೇಟ್. ಆ ನಂದು.
ಹಲೋ ಸರ್, ಈ ಪೇಸ್ ಕಟ್ನ ಎಲ್ಲಾದ್ರೂ ನೋಡಿದ್ದೀರಾ ಸರ್?
ನೋಡಿಲ್ಲ ಸರ್.
ನನ್ನ ಪೇಸ್ ಕಟ್ನಲ್ಲ, ಈ ಪೇಸ್ ಕಟ್ನ.
ನಾನು ಹೇಳಿಲ್ವಾ?
ನೋಡಿಲ್ಲ ಸರ್. ಯಾಕೆ ಸರ್?
ನನ್ನ ಪ್ರಶ್ನೆಗೆ ಇದೆಲ್ಲ ಉತ್ತರ.
ಹಾ ಹಾ ಹಾ, ಒಗ್ಗಟ್ಟು ಚೆನ್ನಾಗೇ ಇದೆಯಲ್ಲ, ಇನ್ನೊಂದ್ಸಲ ಹೇಳಿ ಸರ್.
ಗೊತ್ತಿದ್ರೆ ಗೊತ್ತು ಅಂತ ಹೇಳು, ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ ಅಂತ ಹೇಳು. ಗೊತ್ತಿದ್ರೆ ಗೊತ್ತು ಅಂತ ಹೇಳು, ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ ಅಂತ ಹೇಳು.
ಹಾ ಹಾ, ಗೊತ್ತಿಲ್ಲ ಸರ್.
Very good. ಏ ಕೆಂಪೇಗೌಡ, ಗಾಡಿ ಸ್ಟಾರ್ಟ್ ಮಾಡೋ, ನೆಕ್ಸ್ಟ್ ಇನ್ವೆಸ್ಟಿಗೇಷನ್.
ಅಡಿಗರು ಎಲ್ಲಾರನ್ನೂ ಬಿಟ್ಬಿಟ್ಟು ನನ್ನ ಹತ್ರನೇ ಯಾಕೆ ಆ ಫೋಟೋ ತಂದಿದ್ರು? ಮೋಸ್ಟ್ಲಿ ನನ್ನ ಫಾಲೋ ಮಾಡ್ತಾ ಇರ್ಬೇಕು. ಈ ಮೊದ್ಲು ಜಾಗ ಖಾಲಿ ಮಾಡೋಣ. ಹಾ, ಬಂತು. Stop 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 stop. ಗುರು, ಸ್ವಲ್ಪ ಡ್ರಾಪ್ ಕೊಡ್ತೀರಾ?
ಡ್ರಾಪ್ ಕೊಡೋಣ. ಈ ಹುಡುಗಿ ಎಲ್ಲಾರು ನೋಡಿದ್ಯಾ ಮಗ?
ಈ ಹುಡುಗಿನ ಮಾದೇಶ ಹೋಗಿ ಬಂದು ಈ ಹುಡುಗಿ ಫೋಟೋ ನಮ್ಮ ಹತ್ರನೇ ಬರ್ತಾ ಐತೆ, ಏನ್ ಕಾರಣ? ಮತ್ತೆ ಯಾವ್ದೋ ದೊಡ್ಡ ಡೀಲ್ ಇರಂಗೈತೆ. ಯಾಮಾರ್ಬೇಡ, ಲಕ್ಷ್ಮಿ ನೀನ್ ಹುಡ್ಕೊಂಬಂದೈತೆ ಗೊತ್ತು ಅನ್ನು. ಹಂಗಂತ್ಯ? ನೋಡಿದೀನಿ ಸರ್.
ಏಯ್, ಎಟ್ಟ ಹಾಕೊಳ್ರ ಅವನ ಒಳಗೆ.
ಒಳಗಡೆ ಏನಕ್ಕೆ ಸರ್? ಸರ್ ಸರ್ ಯಾಕೆ ಸರ್?
ಎಲ್ಲೋಯ್ತು? ನನ್ ಬ್ಯಾಗ್ ಕಾಣ್ತಾ ಇಲ್ಲ. ಕಂಡಕ್ಟರ್, ನನ್ ಬ್ಯಾಗ್ ಕಾಣ್ತಾ ಇಲ್ಲ.
ಏನಾಯ್ತು ಮೇಡಮ್? ಕಾಣ್ತಾ ಇಲ್ಲ.
ಆಗೋ ಅವಾಗ್ಲೇ ಚೀನಿ ಭಾಷೆಯಲ್ಲಿ ಹೇಳ್ದೇನ್ರಿ ನಾನು.
ಅಲ್ಲಿ ನೋಡಿ, ಬರೀ ಕಳ್ಳರ
ಗಾಡಿ ಪಂಚರ್ ಹಾಕಕ್ ನಿಲ್ಸ್ದಾಗ ಯಾವನೋ ಸಿಸ್ಟರ್ ಸಿಸ್ಟರ್ ಅಂತ ಬ್ಯಾಗ್ ಎತ್ಕೊಂಡೋದ. ಹೇಳಿದ್ರೆ ಸ್ಟೈಲ್ ಆಗಿ ಹಾಯ್ ಬಾಯ್ ಅಂತ ಹೇಳಿದ್ರಿ ನೀವು.
ಹಲೋ ಮೇಡಮ್,
ಏನ್ ಮಾಡ್ಲಿ? All my things were in the bag. ಹಿಂದೆ ಹೋಗಿ, ಹಿಂದೆ ಹೋಗಿ, ಹಿಂದೆ ಹೋಗಿ.
ಹಿಂದೆ ಹಿಂದೆ ಹಿಂದೆ.
ನೀವಲ್ಲ, ಬಸ್ಸು.
ಅಯ್ಯೋ ಮೇಡಮ್, ಬಸ್ ಹಿಂದಕ್ಕೆ ಹೋಗೋಷ್ಟ್ರಲ್ಲಿ ಅವನಲ್ಲೇ ಇರೋದಕ್ಕೆ ಅವನೇನ್ ಕಮ್ಮಂಗಿನ? ಮುಂದಕ್ಕೋಲೆ ಮುಂದಕ್ಕೋಲೆ.
ಕರೆಕ್ಟ್.
ಮುಂದೆ ಯಾಕೆ?
ಮುಂದೆ ಪೊಲೀಸ್ ಸ್ಟೇಷನ್ ಇದೆ, ಅಲ್ಲಿ ಕಂಪ್ಲೇಂಟ್ ಕೊಟ್ರಾಯ್ತು.
ಪೊಲೀಸಾ?
ಹಾ, ಯಾಕ್ರಿ ಪೊಲೀಸ್ ಅವರು ಅಂದ್ರೆ ಹೆದರ್ಕೋತಾ ಇದೀರಾ? ನೀವು ಹೆದರ್ಕೋಬೇಡಿ. ನಡ್ರಿ, ಬಾಲು ಮಹೇಂದರ್ ನಾನಿದ್ದೀನಿ, ನನ್ನ ಪರವಾಗಿ ಕಂಪ್ಲೇಂಟ್ ಕೊಡ್ತೀನಿ. ಹಾ,
ಬೇಡ,
ಯಾಕೆ ಬೇಡ ಮೇಡಮ್?
ನನ್ನ ಇಷ್ಟ. ನನ್ ಬ್ಯಾಗು ನನಗ್ ಬೇಡ, ನಿಮಗೇನ್ ಕಷ್ಟ?
ಅಯ್ಯಯ್ಯ, ನನಗೆ ಕಷ್ಟನಾ?
ಬ್ಯಾಗು ಬೇಡ ಅಂತಿದ್ದಾಳೆ.
ಇಂಥವ್ರು ಇರೋದಿಲ್ಲ, ಮೋಡ ಆಗತ್ತೆ ಮಳೆ ಆಗಲ್ಲ. ಕಳ್ಳರ ಜಾಕ್ ನೀವೇ ಹೋಗ್ಬಿಟ್ಟು ತಗೊಳ್ಳಿ ಅಂತ ಕೊಟ್ಟು ಬಂದ್ಬಿಡ್ತೀರಾ.
ಗೋ ಗೋ
ಏನ್ ಹಂಗಾಡ್ತೀಯ? ಹೋಗ್ತೀನಿ ಮೇಡಮ್.
ಗೋ.
ಹತ್ತಿರ ನಮ್ಮ ಬಸ್ಸು ನೋಡಿದ್ರೆ ನನಗೆ ಬೈಕ್ ಬರ್ತಾಳೆ. ಏಯ್, ನಿಮ್ ಲಗೇಜ್ ನೀವು ಸರಿ ನೋಡ್ಕೊಳ್ರ.
ನನ್ ಬ್ಯಾಗ್ ಇಲ್ಲ.
ಅದಕ್ಕೆ ಯಾಕ್ರಿ ಹೊಡಿತೀರಾ?
ನಾನ್ ಏನ್ ಮಾಡ್ಲಿ ಮಮ್ಮಿ?
ರೋಸಿ, ಕಾಲಂ ಖಾಲಿ ಇಟ್ಟಿದ್ಯಾ?
ಫಿಕ್ಸಾ?
ಫಿಕ್ಸು.
ಸುಮ್ಮನೆ ಇರ್ರಿ, ನೋಡಿ ಸ್ವಲ್ಪ ಆ ಕಡೆ ಹೋಗ್ರಿ.
ಹೇಗೆ ಸುಮ್ಮನಿರಕ್ಕಾಗುತ್ತೆ? ನಿಮ್ಮ ಮನೇಲಂತೂ ಅಷ್ಟೊಂದು ಪಜೀತಿ, ಯಾರು ಒಂದು ಪ್ರೈವಸಿ ಇದೆಯಾ?
ಸುಮ್ಮನೆ ಇರ್ರಿ, ಬಸ್ಸಲ್ಲಿ ಎಷ್ಟೊಂದು ಜನ ಇದ್ದಾರೆ.
ಓ, ನೀನು ಹೇಳಿದ್ರೆ ಕೇಳಬೇಕಲ್ಲ ನಾನು.
Hello miss junior Aishwarya Rai, ನೀವ್ ಈ ತರ ಮಲ್ಕೊಂಡ್ರೆ ನಾನ್ ರಾತ್ರಿ ಎಲ್ಲ ಜಾಗರಣೆ ಮಾಡ್ಬೇಕಾಗುತ್ತೆ.
ಬಂದಿದ್ದಾರೆ. ನೀನು ಬೇರೆ ಏನಾದ್ರು ಇದು ಮಾಡ್ತೀನಿ.
ಎದೋಳ್ರಿ. ಹಲೋ, ಒಳ್ಳೆ ಸವಾಸ ಆಯ್ತಲ್ಲಪ್ಪ.
ಯಾವ ಕಡೆಯಿಂದ ಹೋಗೋದು?
ಹಾ,
ನಿಮ್ಮ ಮನೆ ಅಷ್ಟೊಂದು ಜನ ಆಗುತ್ತೆ.
ಪೊಲೀಸ್ ಬಂದ್ರು, ಪೊಲೀಸ್ ಪೊಲೀಸ್.
ಹ್ಮ್.
ಸ್ಟುಪಿಡ್ ಇಡಿಯಟ್, ನನ್ನ ನಿದ್ದೆ ಎಲ್ಲ ಡಿಸ್ಟರ್ಬ್ ಮಾಡ್ದೆ.
ಅಲ್ಲ, ನೀವೊಬ್ರೇ ಮಲಗಿದ್ರಲ್ಲ, ನನ್ ಕಂಪ್ನಿ ಸಿಗುತ್ತಾ ಅಂತ ಎಬ್ಬಿಸ್ದೆ.
ಹ್ಮ್ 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 ಯು ಹ ಹ ಹ್ಮ್.
ಹ್ಮ್.
ಛೀ.